ಫಾಲ್ ಹಚ್ಚೋದಕ್ಕೆ ಅವರು ಬೇರೆ ಕಡೆ
ಬೈದ್ರೆ
ಕೊಡ್ತೀನಿ, ಇಲ್ಲ ಅಂತಂದ್ರೆ ಚೂಸ್ ಮಾಡ್ಕೊ. ಹೌದು, ನಾನು ತುಂಬಾ ಕಂಜೂಸು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಸೋಮವಾರದ ವ್ಲಾಗ್ ಇದು. ಬೆಳಿಗ್ಗೆ ನಾನು ಇವತ್ತು ತಿಂಡಿಗೆ ಅಂತ ದೋಸೆ ಜೊತೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಆಲೂಗಡ್ಡೆ ಪಲ್ಯ. ಮಸಾಲೆ ದೋಸೆಗೆ ಅಂತ ಹಾಕಿದ್ದೆ, ಅವಲಕ್ಕಿ ಏನ್ ಇದ್ದಿಲ್ಲ ಇವತ್ತು. ಅಕ್ಕಿ, ಉದ್ದಿನ ಬೇಳೆ, ಹಾಗೇನೆ ಮೆಂತೆ, ಕಡಲೆಬೇಳೆ ಇವೆಲ್ಲ ಸೇರ್ಸಿದ್ದೆ. ಅವಲಕ್ಕಿ ಹಾಕಿರ್ಲಿಲ್ಲ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬಂದಿರ್ಲಿಲ್ಲ ದೋಸೆ. ಸ್ವಲ್ಪ ಸಕ್ಕರೆ ಕೂಡ ಆಡ್ ಮಾಡಿದ್ದೆ, ಇಲ್ಲ ಅಂತ ಅಲ್ಲ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ತಿಂದಿದ್ದು ಕೂಡ ಆಯ್ತು. ಹಾಗೆ ನಾನೊಂದು ಫಂಕ್ಷನ್ಗೆ ಹೋಗಿದ್ದೆ ಮಧ್ಯಾಹ್ನ, ಅದನ್ನ ಮುಗಿಸಿ ಅಮ್ಮ ಮನೆಗ್ ಹೋಗಿದ್ದೆ. ಬರೋದಕ್ಕೆ ರಾತ್ರಿ ಆಗ್ಬಿಡ್ತು, 8 ಗಂಟೆ ಆಗಿತ್ತು ರಾತ್ರಿ. ಅಕ್ಕ ಬಟ್ಟೆ ಎಲ್ಲ ತಗೊಂಡ್ ಬಂದು ನನ್ ಬಟ್ಟೆನ ಹೊರಗಡೆ ಇಟ್ಟಿದ್ರು ಅಲ್ಲೇನೆ ಚೇರ್ ಮೇಲೆ ಅಂಗಳ ಹತ್ರ. ಅದನ್ನ ತಂದ್ಬಿಟ್ಟು ಇವಾಗ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಲ್ಯಾಪ್ಟಾಪ್ ಶಾಪ್ ಅಲ್ಲೇ ಇದೆ, ನಾನ್ ತಗೊಂಡ್ ಬರ್ತೀನಿ ಅಂತ ಹೋದ್ರು. ಹಾಗೆ ಇವತ್ತು ಬೆಡ್ ಕವರ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಹಾಗಾಗಿ ಬೇರೆ ಬೆಡ್ ಕವರ್ ಹಾಕ್ತಾ ಇದ್ದೀನಿ ಬೆಡ್ಡಿಗೆ. ಇನ್ನೇನ್ ಮತ್ತೆ ಊಟಕ್ ಮಾಡೋದು, ಬೆಳಿಗ್ಗೆದೆ ದೋಸೆ ಹಿಟ್ಟು ಕೂಡ ಇತ್ತು, ಹಾಗೆ ಪಲ್ಯ ಕೂಡ ಇತ್ತು. ಅದನ್ನೇ ತಿನ್ಕೊಂಡ್ ಮಲಗಿದ್ರೆ ಆಯ್ತು ಅಂತ ನಾನು ಮತ್ತೆ ಅನ್ನ ಏನ್ ಮಾಡಿರ್ಲಿಲ್ಲ. ರಾತ್ರಿ ಪಲ್ಯ ಬಿಸಿ ಮಾಡ್ತಾ ಇದ್ದೀನಿ ಒಂದ್ ಕಡೆ, ಇನ್ನ ಒಂದ್ ಕಡೆ ಬಿಸಿ ಬಿಸಿ ದೋಸೆ ಹಾಕೊಡ್ತಾ ಇದ್ದೀನಿ ನಮ್ಮನೆಯವರಿಗೆ. ಕುಡಿಯೋದಕ್ಕೆ ರಾಗಿ ಗಂಜಿ ಅಂತೂ ಇತ್ತು. ಮಧ್ಯಾಹ್ನ ಮಾಡಿದ್ದೆ ನಾನು ರಾಗಿ ಗಂಜಿನ, ಆದ್ರೆ ಅನ್ನ ಸಾರು ಮಾಡಿರ್ಲಿಲ್ಲ. ಇವತ್ತು ಎಲ್ಲರೂ ಹೋಗಿದ್ವಿ ನಾವು, ಆಯಿ ಮತ್ತೆ ಬಾಬಾ ಅವರು ಒಂದು ಮದ್ವೆಗ್ ಹೋಗಿದ್ರು. ಅಕ್ಕ, ನಾನು, ಸಾನು ಪಾಪು, ಬಾವ ಅವರು, ನಮ್ಮನೆಯವರೆಲ್ಲ ಇಲ್ಲೇ ಪಕ್ಕದ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು ಅಂತ ಅಲ್ಲಿ ಹೋಗಿದ್ವಿ. ದೋಸೆ ಪಲ್ಯ ಎಲ್ಲ ತಿಂದಿದ್ದಾಯ್ತು. ಹಾಗೆ ಐಸ್ ಕ್ರೀಮ್ ಇತ್ತು ಫ್ರಿಡ್ಜ್ ಅಲ್ಲಿ, ಇದು ನಿನ್ನೆ ಏನೋ ತಂದಿದ್ದಾಗಿತ್ತು, ಹಾಗೆ ಇತ್ತು. ನಾನು ತಿಂತಾ ಇದ್ದೀನಿ ಇವಾಗ ಕುತ್ಕೊಂಡು. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, 2 ದಿನದ ಕಾಮೆಂಟ್ ಇತ್ತು. ಇವತ್ತು ಬೆಳಿಗ್ಗೆನೆ ಕುತ್ಕೊಂಡು ರಿಪ್ಲೈ ಹಾಕ್ತಾ ಇದ್ದೀನಿ ನಾನು. ಅನ್ನ ಮಾಡೋದಕ್ಕೆ ಇಟ್ಬಿಟ್ಟು ಕಾಮೆಂಟ್ಸ್ಗೆ ರಿಪ್ಲೈ ಹಾಕ್ತಾ ಕೂತಿದ್ದೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಒಂದು ಸೀರೆಗೆ ಫಾಲ್ ಹಚ್ತಾ ಇದ್ದೀನಿ. ಇದ್ ಬಂದು ಸೀರೆ ನಮ್ಮ ಕೋ ಸಿಸ್ಟರ್ ಇದಾರಲ್ವಾ, ಅವ್ರ ಪಕ್ಕದ ಮನೆಯವ್ರದ್ದು, ಅಂದ್ರೆ ಅಕ್ಕನ ತವ್ರ ಮನೆ ಪಕ್ಕದ ಮನೆಯವ್ರದ್ದು ಸೀರೆ ಇದು. ಇಲ್ಲಿ ಬ್ಲೌಸ್ ಅನ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ರು, ನನ್ ಕೋ ಸಿಸ್ಟರ್ ಹತ್ರ ಅಲ್ಲ, ರಾಘವೇಂದ್ರನ್ ಮಮ್ಮಿ ಹತ್ರ ಕೊಟ್ಟಿರುವಂತದ್ದು. ರಾಘವೇಂದ್ರನ್ ಮಮ್ಮಿ ತುಂಬಾ ಬ್ಯುಸಿ ಇದ್ದಾರೆ, ಹಾಗೇನೆ ಸೀರೆ ಫಾಲ್ ಹಚ್ಚೋದಕ್ಕೆ ಅವರು ಬೇರೆ ಕಡೆ ಕೊಡ್ತಾ ಇದ್ರು, ಅವರು ಕೂಡ ಇದ್ದಿರ್ಲಿಲ್ವಂತೆ. ಹಾಗಾಗಿ ಅಕ್ಕ ಇವತ್ತು ಈ ಸೀರೆನ ಕಳಿಸ್ಲೇಬೇಕು ಅಂತ ಹೇಳಿದ್ರು ಅಂತ ನಾನ್ ಫಾಲ್ ಹಚ್ಕೊಡ್ತಾ ಇದ್ದೆ. ಒಂದ್ ಕಡೆ ಮಷಿನ್ ಸ್ಟಿಚ್ ಹಾಕ್ತಿವಿ, ಇನ್ನ ಒಂದ್ ಕಡೆ ಈ ತರ ಕೈನಲ್ಲೇ ಸ್ಟಿಚ್ ಹಾಕ್ತಿವಿ. ಬೇಗ ಬೇಗನೆ ಊಟ ಎಲ್ಲ ಮುಗಿಸ್ಕೊಂಡು ಸೀರೆಗೆ ಫಾಲ್ ಹಚ್ಬಿಟ್ಟು ಹಾಗೆ ಅಕ್ಕನ ಹತ್ರ ಕೊಟ್ಬಿಟ್ ಬಂದೆ ಕೂಡ ನಾನು. ಚೆನ್ನಾಗಿದೆ ಅಲ್ವಾ ಸೀರೆ?
ನಾನು ನನ್ನ ಮಗ ಫ್ರೆಂಡ್ಸ್ ಅಲ್ಲ ಮಗ, ಚಿಕ್ಕಮ್ಮ ಸಾನು ಫ್ರೆಂಡ್ಸ್. ಸೇಮ್ ಕಲರ್ ಡ್ರೆಸ್ ಹಾಕಂತ್ರು ಯಾವಾಗ್ಲೂ. ನನ್ನ ಮಗಂದು ವಾಕಿಂಗ್ ಎಲ್ಲ ಆಯ್ತು, ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಚಿಕ್ಕಮ್ಮನ ಹತ್ರ ಬಂದ ಅಲ್ ಮಗ್ನೆ.
ಚಿಕ್ಕಮ್ಮನ ಕಂಡ್ರೆ ಇಷ್ಟ ಇಲ್ವೇ? ಯಾಕೆ? ನಾ ಯಾವಾಗ ಮಗನೇ ಕರೆ ಮಾತಾಡು ಬಾ ಇಲ್ಲಿ. ಯಾವಾಗಾದ್ರೂ ಚಿಕ್ಕಮ್ಮ ನಿಂಗೆ ಪೆಟ್ಟಾಕದ್ ದಿನ ಅದೇನು?
ಜಾಸ್ತಿ ಬೈದ್ರೆ ಪೆಟ್ಟಾಕ್ತದೆ. ದೊಡ್ಡ ಪೆಟ್ಟಾಕಿದ್ದ ನೀನು ಒಂದು.
ಯಾವಾಗ ಮಗನೇ ಅದು?
ಅಲ್ಲ, ಆ ಥರ ಅನಿಸ್ತದೆ.
ಓಹೋ, ನಾ ಬೈದ್ರೆ? ನಾ ಯಾವಾಗ ಬೈದಿದ್ದೆ ಮಗ? ನಾ ಯಾವಾಗ ಬೈದಿದ್ದೆ ಮುದ್ದು? ಏ ಮುದ್ದು, ನಾ ಯಾವಾಗ ಬೈದಿದ್ದೆ? ಪ್ಲೇನ್ ಕಿಸ್ ಮಾಡು, ಒಂದ್ ಪ್ಲೇನ್ ಕಿಸ್ ಮಾಡು.
ಪ್ಲೇನ್ ಕಿಸ್ ಇಲ್ಲ.
ಬ್ಯುಸಿ ನನ್ ಮಗ, ಫುಲ್ ಬ್ಯುಸಿ.
ಪಾಪು ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಿ ಅಂತ ಹೇಳ್ದ, ಹಾಗಾಗಿ ಟಿವಿನ ಆನ್ ಮಾಡ್ಕೊಟ್ಟಿದ್ದೀನಿ. ಇವಾಗ ರಜಾ ಅಲ್ವಾ, ಮಕ್ಳಿಗೂ ಕೂಡ ಬೇಜಾರ್ ಬರ್ತದೆ. ಸಂಜೆ 6:45 ಆಗಿತ್ತು.
ರಾತ್ರಿ 10:30, ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಿಂತಿದ್ದೀನಿ. ಇವತ್ತು ಜಾಸ್ತಿ ಏನು ಕೂಡ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಏನಂತಂದ್ರೆ ನಾನು ನಿನ್ನೆಯಿಂದ ಒಂದು ಟೆನ್ಷನ್ ಅಲ್ಲಿ ಇದ್ದೆ, ಅದೇನು ಅಂತ ಆಮೇಲೆ ಹೇಳ್ತೀನಿ. ಹಾಗೆ ನನ್ನ ಚಿಕ್ಕಮ್ಮ ಬಂದಿದ್ರು ಇವತ್ತು, ಅವ್ರ ಮನೆ ಗೃಹ ಪ್ರವೇಶ ಇದೆ ಅಂತ, ನನ್ನ ಅಮ್ಮನ ತಂಗಿ ಮನೆ ಗೃಹ ಪ್ರವೇಶ ಇದೆ. ಸಾಧ್ಯವಾದ್ರೆ ಖಂಡಿತ ಅಲ್ಲಿ ಹೋದಾಗ ನಾನು ವಿಡಿಯೋಸ್ ಮಾಡ್ತೀನಿ ಪರ್ಮಿಷನ್ ಜೊತೆ, ಆಯ್ತಾ? ನೋಡುವ ಸಿಚುವೇಶನ್ ಹೇಗಿರತ್ತೆ ಅಂತ ಗೊತ್ತಿಲ್ಲ. ಹಾಗೇನೆ ಈ ಡ್ರೆಸ್ಸಿನ ಲಿಂಕು ಇಬ್ರು ಮೂರ್ ಜನ ಕೇಳಿದ್ರು. ಏನಂತಂದ್ರೆ ಲಿಂಕ್ ಕೊಡೋದಕ್ಕೆ ನಾನು ಆರ್ಡರ್ ಹಾಕಿದ್ದಲ್ಲ ಆಗಿತ್ತು ಈ ಡ್ರೆಸ್ಸು. ಇವತ್ತು ಕಾಮೆಂಟ್ಸ್ ರಿಪ್ಲೈ ಮಾಡುವಾಗ ನಾನು ನೋಡಿದೆ ಅಲ್ವಾ, ನಾನು ಆರ್ಡರ್ ಹಾಕಿದಂತಹ ಕುರ್ತಾ ಅಲ್ಲಾಗಿತ್ತು. ಹಾಗಾಗಿ ನಾನು ಲಿಂಕ್ ಕೊಡೋದು ಹೇಗೆ, ನಮ್ಮ ಮನೆಯವರು ಕೂಡ ಶಾಪಿಗೆ ಹೋಗ್ಬಿಟ್ಟಿದ್ರು. ಏನಂತಂದ್ರೆ ನಾಳೆ ವಿಡಿಯೋ ನಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಇಲ್ಲ ಅಂತಂದ್ರೆ ಕಾಮೆಂಟ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ತುಂಬಾ ಜನ ಈ ಕುರ್ತಾನ ಇಷ್ಟಪಟ್ರು, thank you so much. ಹಾಗೇನೆ ನಿಮ್ಗೂ ಕೂಡ ಏನ್ ಹೇಳಿದ್ದಾರೆ ಹೇಳಿ, ಒಳ್ಳೆ ಡ್ರೆಸ್ ಕೊಡ್ಸಿದ್ದೀರಿ, ಚಂದ ಇದೆ ಅಂತ ಹೇಳಿ.
Thank you so much.
ನಿನ್ನೆ ಅಮ್ಮ ಮನೆಗೆ ಹೋಗಿದ್ದಲ್ವಾ ನಾನು, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಟ್ಟಿದ್ರು, ಹಾಗಾಗಿ ಹೋಗಿದ್ದಾಗಿತ್ತು. ವ್ಲಾಗಲ್ಲೇ ನಾನು ಹೇಳಿದ್ದೆ, ಬ್ಲೌಸ್ ಅನ್ನು ಕೂಡ ನಾನು ಅಲ್ಲಿ ಸ್ವಲ್ಪ ತೋರಿಸಿದ್ದೆ ಅಂತ ಅನ್ಕೊಂಡಿದೀನಿ. ನಾನು ಈ ತರ ಬ್ಯಾಕ್ ನೆಕ್ಕಿಗೆ ಒಂದು ಕಣ್ಣಿಡಿ ಅಂತ ಕೇಳಿದ್ದೆ, ತೀರಾ ದೊಡ್ಡದಾಗಿ ಬೇಡ ಅಂತ ಹೇಳಿದ್ದೆ. ರೀಸನ್ ಇಷ್ಟೇನೆ, ನಾನು ತುಂಬಾ ವೀಕ್ ಇರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಕಣ್ಗಳೆಲ್ಲ ಇಟ್ಟಾಗ ಅದು ನೀಟಾಗಿ ಕುತ್ಕೊಳ್ಳೋದಿಲ್ಲ. ದಪ್ಪ ಇರ್ತಾರಲ್ವಾ ಅವರಿಗೆಲ್ಲ ಸ್ವಲ್ಪ ದೊಡ್ಡದಾಗಿ ಈ ತರ ಬ್ಲೌಸಿಗೆ ಕಣ್ಣಿಟ್ರು ನೀಟಾಗಿ ಕುತ್ಕೊಳ್ತದೆ. ನಾನು ಮುಂಚೆಲ್ಲ ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಟ್ಟು ಹಾಳ ಮಾಡ್ಬಿಟ್ಟಿದೆ, ಅಂದ್ರೆ ನಾನು ಹಾಕೇ ಇಲ್ಲ. ಇಲ್ಲಿ ಈ ತರ ಸ್ಟೋನ್ ಇಟ್ಟಿದ್ದಾರೆ, ಅದಕ್ಕೆ ಅದು ನಿಮ್ಗೆ ಏನೋ ಒಂಥರ ಬಟನ್ ತರ ಕಾಣಿಸ್ತಾ ಇದೆ ಸ್ಟೋನ್. ಅದು ಏನಂತಂದ್ರೆ ನಾನು ಹೇಳ್ದಲ್ವಾ ನಿನ್ನೆಯಿಂದ ನಾನು ಸ್ವಲ್ಪ ಬೇಜಾರಲ್ಲಿದ್ದೆ ಅಂತ.
ಬೇಜಾರು ಏನಂತಂದ್ರೆ ಬ್ಲೌಸ್ ಪೀಸು ಸ್ವಲ್ಪ ಲೆಂತ್ ಕಡಿಮೆ ಇತ್ತಂತೆ, ಹಾಗಾಗಿ ಕೈ ಉದ್ದ ಬಂದಿಲ್ವಂತೆ. ಅಂದ್ರೆ ಇಲ್ಲಿ ಫುಲ್ ಬೆನ್ನಿಟ್ಟಿದಾರಲ್ವಾ, ಹಾಗಾಗಿ ಕೈ ಅಷ್ಟು ಉದ್ದ ಬಂದಿರ್ಲಿಲ್ಲ. ಹಾಗಾಗಿ ನಾನು ಇವತ್ತು ಏನ್ ಮಾಡಿದೆ ಅಂತಂದ್ರೆ ನನ್ನ ಕೋ ಸಿಸ್ಟರ್ ಹತ್ರ ಹೋಗ್ಬಿಟ್ಟು ಸೀರೆದು ಒಂದು ಚಿಕ್ಕ ಪೀಸ್ ತೆಗೆದ್ಬಿಟ್ಟು ಈ ತರ ಸ್ಲೀವ್ಸಿಗೆ ಕೊಟ್ಟಿದ್ದೀನಿ. ಇದು ಕೂಡ ಇವಾಗ ಒಂದು ಟ್ರೆಂಡ್ ಅಲ್ಲಿ ಇದೆ ಅಲ್ವಾ, ಸ್ಲೀವ್ಸಿಗೆಲ್ಲ ಈ ತರ ಹಾಕೊಳ್ತಾರೆ. ಬಹಳಷ್ಟು ಜನರನ್ನ ನಾನು ನೋಡಿದೀನಿ ಕೂಡ. ಹಾಗೆ ವಿಡಿಯೋಸ್ ಅನ್ನ ನಾನು ಸರ್ಚ್ ಮಾಡಿದೆ, ಸ್ಲೀವ್ಸ್ ಡಿಸೈನ್ ಅಂತ ನಾನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದಾಗ ಈ ತರ ಎಲ್ಲ ತೋರಿಸ್ತಾ ಇತ್ತು, ಹಾಗೆ ನೆರಿಗೆ ತೋರಿಸ್ತಾ ಇತ್ತು. ಅದ್ ನನ್ಗೆ ಅಷ್ಟೊಂದು ಲೈಕ್ ಆಗ್ಲಿಲ್ಲ, ಹಾಗಾಗಿ ನಾನು ಇದನ್ನ ಚೂಸ್ ಮಾಡ್ಕೊಂಡೆ. ಈ ತರ ನಾವು ಕೊಟ್ಟಿದೀವಿ. ಸ್ವಲ್ಪ ಲೆಂತ್ ಆಗತ್ತೆ ಸ್ಲೀವ್ಸ್ ಅಂತ ಕೊಟ್ಟಿರುವಂತದ್ದು. ಇಲ್ಲಿ ಮಿಡ್ಲಲ್ಲಿ ಮರೂನ್ ಕಲರ್ ಪೀಸ್ ಕೊಡೋಣ ಅಂತ ನನ್ನ ಅಕ್ಕ ಹೇಳ್ದೆ. ಅಕ್ಕ ಹೇಳಿದ್ರು ಬೇಡ, ಮೆರೂನ್ ಕಲರ್ ಪೀಸ್ ಕೊಟ್ರೆ ಚಂದ ಕಾಣಿಸೋದಿಲ್ಲ, ಈ ಗುಂಡು ಬರುತ್ತಲ್ವಾ, ಅದಕ್ಕೆ ಏನ್ ಹೇಳ್ತಾರೆ ಗೊತ್ತಿಲ್ಲ, ಇಷ್ಟೊಂಥರ ಗುಂಡು ಬರ್ತದಲ್ವಾ, ಅದನ್ನ ತಂದು ಹಾಕುವ ಅಂತ ಹೇಳಿದ್ದಾರೆ. ನಾನು ನಾಡಿದ್ದು ಅಷ್ಟರಲ್ಲಿ ಹೋಗ್ತೀನಿ ಮಾರ್ಕೆಟಿಗೆ, ಆವಾಗ ತರ್ತೀನಿ. ತಂದ್ಬಿಟ್ಟು ಹಾಕಿದಾಗ ನಾನು ತೋರಿಸ್ತೀನಿ ಹೇಗ್ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ನನ್ನ ಬ್ಲೌಸು ಸೀರೆ ಬಂದು ಈ ಕಲರ್ ಇದೆ ನಂದು, ಫುಲ್ ಇದೇ ಕಲರ್ ಸೀರೆ. ಇದಕ್ಕೆ ಬಾರ್ಡರ್ ಬಂದು ಈ ಕಲರ್. ಅದಕ್ಕೆ ಬ್ಲೌಸ್ಗಳನ್ನೆಲ್ಲ ತುಂಬಾ ಚಂದ ಸ್ಟಿಚ್ ಮಾಡ್ತಾರೆ. ಚಂದ ಸ್ಟಿಚ್ ಮಾಡಿದ್ರು, ಆದ್ರೆ ಲೆಂತ್ ಕಡಿಮೆ ಇತ್ತು ಕೈಯಿಂದ ಅಂತ ನಾನು ಇಲ್ಲಿ ಇದನ್ನ ಕೊಟ್ಟಿರುವಂತದ್ದು. ಸ್ಲೀವ್ಸ್ ಡಿಸೈನ್ ಅಂತ ನೀವು ಯೂಟ್ಯೂಬ್ ಅಲ್ಲೆಲ್ಲ ಸರ್ಚ್ ಮಾಡಿದ್ರೆ ತೋರ್ಸುತ್ತೆ ಈ ತರ ಎಲ್ಲಾನು. ಚೆನ್ನಾಗಿದೆ ಅಲ್ವಾ? ಏನೋ ಒಂಥರ ಅಂದ್ರೆ ಯಾವತ್ತೂ ಕೂಡ ಇಷ್ಟೇ ಇರ್ತಾ ಇತ್ತಲ್ವಾ, ಈ ತರ ನಾನು ಯಾವತ್ತೂ ಕೂಡ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೊಂಡಿರ್ಲಿಲ್ಲ. ಒಂದು ಹೊಸ ಲುಕ್ ಇರ್ಲಿ ಬಿಡಿ. ಇದನ್ನ ನನ್ನ ಚಿಕ್ಕಮ್ಮ ಮನೆ ಗೃಹ ಪ್ರವೇಶಕ್ಕೆ ಹಾಕೊಳ್ಳೋಣ ಈ ಸೀರೆನ ಅಂತ ಅನ್ಕೊಂಡಿದೀನಿ. ಈ ಬಾರಿ ತುಂಬಾ ಫಂಕ್ಷನ್ ಇದೆ, ಸಿಕ್ಕಾಪಟ್ಟೆ ಇದೆ, ಮದ್ವೆ, ಗೃಹ ಪ್ರವೇಶ ಅಂತೆಲ್ಲಾನು. ನೋಡೋಣ ಎಲ್ಲೆಲ್ಲ ಹೋಗ್ತೀನಿ ಅಂತ ಗೊತ್ತಿಲ್ಲ. ಹೋಗ್ಲಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಳ್ತಾರೆ ಮನೆಗೆ ಬಂದು. ಅಂದ್ರೆ ಚಿಕ್ಕಮ್ಮ ಮನೆಗ್ ಬಿಟ್ಟು ಇನ್ನ ಒಂದಿಷ್ಟು ಇದೆ ಅಲ್ವಾ, ಹೋಗ್ಲಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಳ್ತಾರೆ, ಮನೆ ಹತ್ರಕ್ ಬಂದು ಕರ್ದೂನು ಬಂದಿಲ್ಲ ಅಂತ ಅಲ್ವಾ ರೀ. ಎಷ್ಟೊಂದು ಜನ ಮನೆ ನೋಡಿರೋದಿಲ್ಲ, ಹುಡ್ಕೊಂಡ್ ಬರ್ತಾರೆ, ಬೇಜಾರ್ ಮಾಡ್ಕೊಳ್ತಾರೆ. ನೋಡ್ಬೇಕು. ಇನ್ನ ಒಂದು ಇವತ್ತೇ ನನ್ಗೆ ಒಂದು ಕಾಮೆಂಟ್ ಬಂದಿತ್ತು, ನೀವು ತುಂಬಾ ಕಂಜೂಸು ಅಂತ. ಹೌದು, ನಾನು ತುಂಬಾ ಕಂಜೂಸು, ನನ್ಗೇನು ಕೂಡ ಬೇಜಾರಿಲ್ಲ ನೀವು ಹೇಳಿದ್ರಿ ಅಂತ. ನಾನು ಕಾಮೆಂಟ್ ನೀವು ಹಾಕಿದಾಗ ಒಪ್ಕೊಂಡಿದೀನಿ ಕೂಡ. ನೀವು ಕ್ಯಾಮ್ರಾ ಮುಂದೆ ಕೂತ್ಬಿಟ್ಟು ಒಂದು ಕಾಮೆಂಟ್ ಹಾಕೋದು ಈಸಿ. ನಮ್ಮ ಲೈಫಲ್ಲಿ ನಾವು ಏನ್ ಕಷ್ಟ ಪಡ್ತಾ ಇದೀವಿ, ನಾವು ದುಡ್ದಿದ್ ದುಡ್ಡು ಎಷ್ಟು ಎಲ್ಲಿ ಹೋಗ್ತಾ ಇದೆ, ನಮ್ಮ ಅರ್ನಿಂಗ್ಸ್ ಏನು, ಅದು ನಮಗ್ ಮಾತ್ರ ಗೊತ್ತಿರ್ತದೆ. ನೀವು ಕಂಜೂಸು ಅಂತ ಹೇಳಿದ್ರಿ ಅಂದ ಮಾತ್ರಕ್ಕೆ ನನ್ ಸಾಲ ಎಲ್ಲ ಮಾಡ್ಕೊಂಡು ಆಡಂಬರತೆ ಜೀವನ ನಡೆಸೋವಂತವಳು ನಾನಲ್ಲ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಮೇನ್ ಈ ತಿಂಗಳಲ್ಲಿ ನನ್ಗೆ ಪರಿಸ್ಥಿತಿ ಕಂಜೂಸ್ ತರ ಮಾಡಿದೆ. ಏನಕ್ಕೆ ಅಂತ ಅನ್ನೋದಾದ್ರೆ,
ಈ ಮಂತ್ ನನಗೆ ಪೇಮೆಂಟ್ ಸಿಕ್ಕಿಲ್ಲ. ಬಹಳಷ್ಟು ಜನ ಯಾವಾಗ್ಲೂ ಹೇಳ್ತಿರ್ತಿದ್ರು, ನಿಮ್ಗೇನ್ ಕಮ್ಮಿ, ತಿಂಗಳ ಪೇಮೆಂಟ್ ಬರ್ತದೆ ಯೂಟ್ಯೂಬ್ ಇಂದ, ಗಂಡ ದುಡಿತಾನೆ ಹೆಂಡತಿ ದುಡಿತಾಳೆ ಅಂತ ಸಾಕಷ್ಟು ಜನ ನನ್ಗೆ ಕಾಮೆಂಟ್ ಪಾಸ್ ಮಾಡ್ತಾ ಇದ್ರು. ಯಾವತ್ತೂ ಕೂಡ ಜೀವನ ಒಂದೇ ತರ ಇರೋದಿಲ್ಲ. ಯಾವುದೇ ಒಂದು ಸ್ಯಾಲ್ರಿನ ನಾವು ಅಂದ್ರೆ ಅದ್ರಲ್ಲೂ ಮೇನ್ ಆಗಿ ಯೂಟ್ಯೂಬ್ ಸ್ಯಾಲ್ರಿನ ಪ್ರತಿ ತಿಂಗಳನ್ನು ಇಷ್ಟೇ ಬರ್ತದೆ ಅಂತ ನಾವು ಅನ್ಕೊಳ್ಳೋದು ತುಂಬಾ ತಪ್ಪು. ಏನಕ್ಕೆ ಅಂತಂದ್ರೆ ಕೆಲವೊಂದು ತಿಂಗಳಲ್ಲಿ ಪೇಮೆಂಟೇ ಸಿಗೋದಿಲ್ಲ. ನಾನು ಯಾವತ್ತೂ ಕೂಡ ತಗೊಳ್ತಾ ಇದ್ದೆ ಸ್ವಲ್ಪನಾದ್ರೂ, ಆದ್ರೆ ಈ ಬಾರಿ ನನಗೆ ಪೇಮೆಂಟ್ ಸಿಕ್ಕಿಲ್ಲ. ನಾನು ಲಾಸ್ಟ್ ಮಂತ್ ವಿಡಿಯೋಸು ಕೂಡ ಸರಿಯಾಗಿ ಹಾಕಿಲ್ಲ, ಹಾಗೆ ಯೂಟ್ಯೂಬ್ ಅಲ್ಲಿ ಸರಿಯಾಗಿ ವ್ಯೂಸು ಕೂಡ ಬರ್ತಾ ಇಲ್ಲ ಇತ್ತೀಚೆಗೆ. ರೀಸನ್ ಎರಡು ಕೂಡ ಇದೆ, ಕಂಪ್ಲೀಟ್ ಆಗಿರ್ಲಿಲ್ಲ, ಹಾಗಾಗಿ ನನಗೆ ಈ ಮಂತ್ ಅಮೌಂಟ್ ಕೂಡ ಸಿಕ್ಕಿಲ್ಲ. ನಾವು ಕೂಡ ಸ್ವಲ್ಪ ಅರ್ನಿಂಗ್ಸ್ ಬರ್ತಾ ಇರುವಾಗ ನಮ್ಮದೇ ಆದಂತಹ ಒಂದು ಚಿಕ್ಕ ಪುಟ್ಟ ಕಮಿಟ್ಮೆಂಟ್ ಇದ್ದೇ ಇರುತ್ತೆ, ಅದೆಲ್ಲಾನು ಕೂಡ ಪೆಂಡಿಂಗ್ ಇದೆ ಈ ಮಂತ್ ಅಲ್ಲಿ, ನೋಡ್ಬೇಕು. ಯಾವುದೇ ವೃತ್ತಿ ಆಗಿರ್ಬೋದು, ನಾವು ಓನ್ ಆಗಿ ಒಂದು ಚಿಕ್ಕ ಬಿಸ್ನೆಸ್ ಮಾಡ್ತಾ ಇರ್ಲಿ, ಯೂಟ್ಯೂಬ್ ಆಗ್ಲಿ, ಯಾವತ್ತೂ ಕೂಡ ನಾವು ಒಂದೇ ಸ್ಯಾಲ್ರಿನ ನಿರೀಕ್ಷೆ ಮಾಡೋದು ತಪ್ಪಾಗತ್ತೆ. ಬಿಸ್ನೆಸ್ ಅಂತ ಅಂದಾಗ ಏರಿಳಿತ ಅಂತೂ ಇದ್ದೇ ಇರತ್ತೆ. ಬಹಳ ದೂರದಲ್ಲಿ ಕೂತವರಿಗೆ ಏನನ್ಸ್ತಾ ಇರ್ತದೆ ಅಂತಂದ್ರೆ, ಅಂದ್ರೆ ಇಬ್ರು ದುಡಿತಾರೆ, ಇವ್ರಿಗೇನ್ ಕಮ್ಮಿ ಈ ತರ ಅಲ್ವಾ ರೀ. ಏನು ಮಾಡೋದಕ್ಕಾಗೋದಿಲ್ಲ. ಜೀವನನ ಬ್ಯಾಲೆನ್ಸ್ ಮಾಡೋದು ಭಗವಂತ ತುಂಬಾ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಜಾಸ್ತಿ ಇರ್ಲಿ ಸ್ವಲ್ಪ ಇರ್ಲಿ, ಹೇಗ್ ಬದುಕ್ಬೇಕು ಅನ್ನುವಂತಹ ದಾರಿ ಅಂತೂ ನನ್ಗೆ ಗೊತ್ತಿದೆ, ದೇವ್ರು ತೋರಿಸ್ತಾರೆ. ಖರ್ಚುಗಳು ಹೇಗೆ ಅಂತಂದ್ರೆ ಹುಡ್ಕೊಂಡ್ ಬರ್ತದೆ ನಮ್ಗಂತೂ. ಈ ಬಾರಿ ಸಿಂಟೆಕ್ಸ್ ಹೋಗ್ಬಿಟ್ಟಿತ್ತು ನಮ್ಮನೆ ನೀರಿನ ಟ್ಯಾಂಕು, ಅದಕ್ಕೆ ಸುಮಾರು ಖರ್ಚಾಯ್ತು. ಅಂದ್ರೆ ಭಾವವರು ನಮ್ಮನೆಯವರು ಇಬ್ರು ಸೇರಿ ದುಡ್ಡು ಹಾಕಿರುವಂತದ್ದು, ಆದ್ರೂ ಕೂಡ ಅಲ್ಲಿ ಸ್ವಲ್ಪ ಅಮೌಂಟ್ ಹೋಯ್ತು. ಈ ತರ ಅಂದ್ರೆ ಗಾಡಿ ವಿಷಯದಲ್ಲಾಗಿರ್ಬಹುದು, ಈ ತರ ಏನಾದ್ರೂ ಒಂದು ಖರ್ಚಂತೂ ಬಂದೇ ಇರ್ತದೆ. ನಾನು ಯಾವತ್ತೂ ಕೂಡ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದಾಗ ಈ ತರ ಸಿಂಪಲ್ ಆಗಿ ಮಾಡಿಸ್ಕೊಳ್ತೀನಿ, ಎಂಬ್ರಾಯ್ಡರಿ ವರ್ಕಿಗೆಲ್ಲ ಕೊಡೋದಿಲ್ಲ. ಏನಕ್ಕೆ ವಿದ್ಯಾ ಅವ್ರೆ ಅಂತ ಕೇಳಬಹುದು ನೀವು. ನಾನು 1000 ರೂಪಾಯಿ, 1200 ಈ ತರ ಅಂದ್ರೆ ಒಂದು ಇಷ್ಟ ಅಮೌಂಟ್ ಅಲ್ಲಿ ಸೀರೆ ತಗೊಳ್ತೀನಿ ಅಲ್ವಾ, ಅಷ್ಟೇ ಅಮೌಂಟಿನ ಸೀರೆಗೆ 1500 2000 ಎಲ್ಲ ಕೊಟ್ಬಿಟ್ಟು ಏನಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಅನ್ನೋಗೋಸ್ಕರ ನಾನು ಅಂದ್ರೆ ವರ್ಕ್ ಎಲ್ಲ ಮಾಡಿಸೋದಕ್ಕೆ ಹೋಗೋದಿಲ್ಲ. ಇವಾಗ ಬಹಳಷ್ಟು ಜನಕ್ಕೆ ಗೊತ್ತಿದೆ ಬ್ಲೌಸಿಗೆ ಎಂಬ್ರಾಯ್ಡರಿ ಮಾಡಿಸಿದ್ರೆ ಎಷ್ಟು ಬೇಕು ಅಂತ. ಏನಿಲ್ಲ ಅಂತಂದ್ರೂ ಒಂದು 500-600 ರೂಪಾಯಿ ಎಂಬ್ರಾಯ್ಡರಿಗೆ ಹೋಗುತ್ತೆ, ಜೊತೆ ಸ್ಟಿಚಿಂಗು ಅಂತ ಹೇಳ್ಬಿಟ್ಟು 1000 ರೂಪಾಯಿ ದಾಟೇನೆ ಹೋಗುತ್ತೆ. ಹಾಗಾಗಿ ನಾನು ಬ್ಲೌಸಿಗೆ ಹೊಲ್ಸೋದಕ್ಕೆಲ್ಲ ನಾನು ಅಷ್ಟೊಂದು ಅಮೌಂಟ್ ಅನ್ನ ಯಾವತ್ತೂ ಕೂಡ ಪೇ ಮಾಡೋದಿಲ್ಲ.
ವರ್ಷದಲ್ಲಿ ಒಂದ್ 2 ಸಾರಿ ಒಂದ್ ಸಾರಿ ಹಾಕೊಳ್ತೀವಿ ಸೀರೆನ, ಅದಕ್ಕೆ ಏನಕ್ಕಲ್ವಾ ಅಷ್ಟಷ್ಟು ದುಡ್ಡು ಕೊಡೋದು ಅಂತ. ರೇಷ್ಮೆ ಸೀರೆ ಎಲ್ಲ ತಗೊಂಡ್ರೆ ಒಂದ್ ಲೆಕ್ಕಾಚಾರ, ಅದಕ್ಕೆಲ್ಲಾನು ಎಂಬ್ರಾಯ್ಡರಿ ಮಾಡಿಸ್ಕೊಳ್ಳೋದು. ಸಿಂಪಲ್ ಸೀರೆಗೆಲ್ಲ ಏನಕ್ಕೆ ಎಂಬ್ರಾಯ್ಡರಿ ಮಾಡಿಸ್ಕೊಳ್ಳೋದು. ಆ ಸೀರೆನ ನಾನು ತೋರಿಸಿದ್ದೆ ಲಾಸ್ಟ್ ಟೈಮ್ ಹನುಮಾನ್ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡಿದ್ದೆ. 1200 ರೂಪಾಯಿ ಇತ್ತು. ನನಗೆ ಡಿಸ್ಕೌಂಟ್ ಅಲ್ಲಿ 20% ಡಿಸ್ಕೌಂಟ್ ಅಲ್ಲಿ ಅದು 970 ರೂಪಾಯಿಗೆ ಸಿಕ್ಕಿರುವಂತದ್ದು. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.